ಅದರಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ, ಜನಧನ ಯೋಜನೆ ಅಡಿಯಲ್ಲಿ, ಪ್ರಧಾನಮಂತ್ರಿ ಯೋಜನೆ ಅಡಿಯಲ್ಲಿ ನಿಮಗೆ ಹಣ ಬರುತ್ತೆ ಅಂತ ಅವ್ರು ಹೇಳ್ತಾರೆ. ಆದರೆ ಹಣ ಬರೋದಿರಲಿ, ನಿಮ್ಮ ಹಣವೇ ಫ್ರಾಡ್ ಅಕೌಂಟಿಗೆ ಹೋಗಿ ಈ ರೀತಿ ಒಂದು ಲಿಂಕು ವಾಟ್ಸಪ್ಪಲ್ಲಿ ಬರುತ್ತೆ. ಈ ಲಿಂಕ್ ಏನಾಗುತ್ತೆ, ಬಂದಾದಮೇಲೆ ಈ ಥರ ಒಂದು ಸ್ಕ್ರ್ಯಾಚ್ ಮಾಡಿ ಅಂತ ಸ್ಕ್ರ್ಯಾಚ್ ಕಾರ್ಡ್ ಬರುತ್ತೆ. ಸ್ಕ್ರ್ಯಾಚ್ ಕಾರ್ಡ್ ಆದ ತಕ್ಷಣ ನೀವೇನು ಮಾಡ್ತೀರಾ, ಸ್ಕ್ರ್ಯಾಚ್ ಮಾಡಿದ ತಕ್ಷಣ ಇವತ್ತು ನಾವಿಲ್ಲಿ ಕರ್ನಾಟಕದ ಮುಖ್ಯ ಚುನಾವಣಾ ಅಧಿಕಾರಿಗೆ ಒಂದು ಮನವಿ ಕೊಡ್ತಾ ಇದ್ದೇವೆ. ಉದ್ದೇಶ ಏನಪ್ಪ ಅಂದರೆ, ನಮ್ಮ ದೇಶದ ಪ್ರಧಾನಮಂತ್ರಿ ಹೆಸರಲ್ಲಿ ಅವರ ಫೋಟೋ ಸಮೇತ ಒಂದು ನಿಮ್ಮ ವಾಟ್ಸಾಪ್ ಗ್ರೂಪಿಗೆ ಒಂದು ಲಿಂಕ್ ಬರುತ್ತೆ. ಆ ಲಿಂಕ್ ಯಾವ ರೀತಿ ಬಂದ ತಕ್ಷಣ ಏನಾಗುತ್ತೆ, ಒಂದು ಸ್ಕ್ರ್ಯಾಚ್ ಮಾಡಿ ಅಂತ ಬರುತ್ತೆ. ಸ್ಕ್ರ್ಯಾಚ್ ಮಾಡಿದ ತಕ್ಷಣ ನಿಮ್ಮ ಖಾತೆಯಲ್ಲಿರೋ ದುಡ್ಡು ಯಾವುದೋ ಫ್ರಾಡ್ ಅಕೌಂಟಿಗೆ ಹೋಗ್ತಾ ಇದೆ. ಅದರಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ, ಜನಧನ ಯೋಜನೆ ಅಡಿಯಲ್ಲಿ, ಪ್ರಧಾನಮಂತ್ರಿ ಯೋಜನೆ ಅಡಿಯಲ್ಲಿ ನಿಮಗೆ ಹಣ ಬರುತ್ತೆ ಅಂತ ಅವ್ರು ಹೇಳ್ತಾರೆ. ಆದರೆ ಹಣ ಬರೋದಿರಲಿ, ನಿಮ್ಮ ಹಣವೇ ಫ್ರಾಡ್ ಅಕೌಂಟಿಗೆ ಹೋಗ್ತಾ ಇದೆ. ಆದ್ದರಿಂದ ಇದು ಭಾರತೀಯ ಜನತಾ ಪಾರ್ಟಿಯವ್ರು ಮಾಡಿದಾರೋ ಅಥವಾ ವಿರೋಧ ಪಕ್ಷದವ್ರು ಮಾಡಿದಾರೋ, ಯಾರು ಮಾಡಿದ್ರೋ ನಮ್ಗೆ ಗೊತ್ತಿಲ್ಲ. ಆದ್ದರಿಂದ ನಾವಿವತ್ತು ಚುನಾವಣಾ ಮುಖ್ಯ ಆಯುಕ್ತರಿಗೆ ಒಂದು ಮನವಿ ಕೊಟ್ಟು, ಈ ಒಂದು ಜನಗಳ ದುಡ್ಡು, ಬಡವರ ದುಡ್ಡನ್ನು ಖಾತೆಯಿಂದ ಲೂಟಿ ಮಾಡ್ತಾ ಇದ್ದಾರೆ, ದರೋಡೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆ ಒಂದು ಖಾತೆನ ಸ್ಥಗಿತ ಮಾಡಬೇಕು. ಮತ್ತು ಇದನ್ನು ಯಾರು ಈ ರೀತಿ ಫೇಕ್ ಅಕೌಂಟನ್ನು ಮಾಡಿದ್ದಾರೆ ಅವರಿಗೆ ದಸ್ತಗಿರಿ ಮಾಡಿ ಅವರಿಗೆ ಸರಿಯಾದ ಶಿಕ್ಷೆ ಕೊಡಬೇಕು. ಇವತ್ತು ಸೈಬರ್ ಕ್ರೈಮ್ ಅವ್ರು ಇರ್ಬೋದು ಮತ್ತು ಚುನಾವಣಾ ಅಧಿಕಾರಿಗಳಿರ್ಬೋದು, ಈ ರೀತಿ ಒಂದು ತಕ್ಷಣ ಒಂದು ಆ್ಯಕ್ಷನ್ ತಗೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ಮನವಿ ಕೊಟ್ಟಿದ್ದೇವೆ. ಅವರು ತಕ್ಷಣ ಸ್ಪಂದಿಸಿದ್ದಾರೆ ಇವತ್ತು ಆಯುಕ್ತರು. ಆದ್ದರಿಂದ ನೋಡಿ, ಇದು ಯಾವ ರೀತಿ ಹೋಗ್ತಾ ಇದೆ ಅಂದರೆ ನಾನು ಬೇಕಾದ್ರೆ ಹೇಳ್ತೇನೆ ನೋಡಿ. ಇವಾಗ ಇಲ್ಲೂ ಒಂದು ಲಿಂಕ್ ಬರುತ್ತೆ ನಿಮಗೆ, ಈ ರೀತಿ ಒಂದು ಲಿಂಕು ವಾಟ್ಸಪ್ಪಲ್ಲಿ ಬರುತ್ತೆ. ಈ ಲಿಂಕ್ ಏನಾಗುತ್ತೆ, ಬಂದಾದಮೇಲೆ ಈ ಥರ ಒಂದು ಸ್ಕ್ರ್ಯಾಚ್ ಮಾಡಿ ಅಂತ ಸ್ಕ್ರ್ಯಾಚ್ ಕಾರ್ಡ್ ಬರುತ್ತೆ. ಸ್ಕ್ರ್ಯಾಚ್ ಕಾರ್ಡ್ ಆದ ತಕ್ಷಣ ನೀವೇನು ಮಾಡ್ತೀರಾ, ಸ್ಕ್ರ್ಯಾಚ್ ಮಾಡಿದ ತಕ್ಷಣ 4950 ರೂಪಾಯಿ ಅಂತ ಒಂದು ಅಮೌಂಟ್ ಬರುತ್ತೆ. ಆ ಅಮೌಂಟು ನೋಡಿ, 4609 950 ಅಂತ ಅಮೌಂಟನ್ನು ಬಂದ ತಕ್ಷಣ ಏನಾಗುತ್ತೆ, ನಿಮ್ಮ ಅಕೌಂಟಿಂದ ಡೆಬಿಟ್ ಆಗಿ ಫ್ರಾಡ್ ಅಕೌಂಟಿಗೆ ಯಾರ್ದಿಗೋ ಹೋಗುತ್ತೆ. ಇದು ಯಾವುದೇ ಬರಲ್ಲ. ಆದರೂ ನೋಡಿ, ದುರ್ದೈವ ನಮ್ಮ ಈ ಪ್ರಧಾನಮಂತ್ರಿಗಳ ಒಂದು ಫೋಟೋವನ್ನು ಇವರು ದುರ್ಬಳಕೆ ಮಾಡ್ಕೊತಾ ಇದ್ದಾರೆ ನಮ್ಮ ಭಾರತದಲ್ಲಿ. ಅಂದರೆ ನಾವು ಹಂಗಾರೆ ಪೊಲೀಸವರು, ಸೈಬರ್ ಕ್ರೈಮ್ ಅವ್ರು ಏನು ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಪ್ರಶ್ನೆ ಆಗಿದೆ. ಈಗ ಸಾಮಾನ್ಯ ವ್ಯಕ್ತಿ ಅಲ್ಲ, ನಮ್ಮ ದೇಶದ ಪ್ರಧಾನಮಂತ್ರಿ ಫೋಟೋನ ಇವರು ಉಪಯೋಗಿಸ್ತಾರೆ ಅಂದರೆ ಇನ್ನು ಸಾಮಾನ್ಯ ಜನಗಳ ಕತೆ ಹೇಗೆ? ಇದ್ರದ್ದು ಒಂದು ಅವೇರ್ನೆಸ್ ಮೂಡಿಸ್ಬೇಕು. ನಮ್ಮ ಕರವೇ ಗಜಸೇನೆಯಿಂದ ನಾವು ಬಂದು ಎಲ್ಲರೂ ಬಂದು ನಮ್ಮ ಕಾನೂನು ಘಟಕ ಅಧ್ಯಕ್ಷರಿರ್ಬೋದು, ನಮ್ಮೆಲ್ಲ ಪದಾಧಿಕಾರಿಗಳು ಬಂದು ಒಂದು ಇದಕ್ಕೆ ಜನಗಳಿಗೆ ತಿಳಿಸೋದಕ್ಕೆ, ಜನಗಳು ಮುಗ್ಧ ಜನಗಳು ಇದನ್ನು ಯಾಮಾರದೇ ಇದ್ದಂಗೆ ಒಂದು ಒಳ್ಳೆ ರೀತಿ ಇದಾಗಲಿ ಅಂತ ನಾವು ಬಂದು ಮನವಿ ಮಾಡಿದ್ದೇವೆ. ಅಲ್ಲ, ಇದ್ರಲ್ಲಿ ನಂಬರ್ ಬರೋಲ್ಲ, ನಿಮಗೆ ಲಿಂಕ್ ಬರ್ತಾ ಇದೆ. ಆ ಲಿಂಕಲ್ಲಿ ನಿಮಗೆ ನಾವೀಗ ನಮ್ಮ ಇವರಿಗೂ ಕೊಟ್ಟಿದ್ದೇವೆ, ಆ ಲಿಂಕ್ ಬರುತ್ತೆ ಅಷ್ಟೇ. ನೋಡಿ, ಈ ಲಿಂಕಲ್ಲಿ ಇಷ್ಟೇ ನಂಬರ್ ಬರುತ್ತೆ ನಿಮಗೆ, ನಂಬರ್ ಅಂತಲ್ಲ. ನೋಡಿ, ಈ ಥರ ಲಿಂಕು, ಆ ಲಿಂಕಲ್ಲಿ ಯಾವುದು ನಂಬರ್ ಇರಲ್ಲ. ಅಂದರೆ ಕಳಿಸೋರು ಏನಾಗುತ್ತೆ ನೋಡಿ, ಮುಗ್ಧ ಜನಗಳು ಯಾರೋ ಒಬ್ರು ಗ್ರೂಪಿಗೆ ಹಾಕ್ತಾರೆ, ಅದನ್ನ ನಂಬ್ಕೊಂಡು ಯಾರೋ ಒಳ್ಳೇದಾಗಲಿ ಅಂತ ನಮ್ಮವ್ರೇ ನಮ್ಗೆ ಗೊತ್ತಿರೋರು ಇನ್ನೊಂದು ಗ್ರೂಪಿಗೆ ಹಾಕ್ತಾರೆ. ಅದು ಅವಾಗ ಏನಾಗುತ್ತೆ, ಅವ್ರ ನಂಬರ್ ಬರಲ್ಲ, ನಮ್ಮ ಗ್ರೂಪಲ್ಲಿರೋರು ಯಾರ್ದೋ ಒಬ್ರದ್ದು ನಮ್ಮ ಸ್ನೇಹಿತರ ನಂಬರ್ ಅಲ್ಲಿ ಹೈಲೈಟ್ ಆಗುತ್ತೆ, ಅವ್ರ ನಂಬರ್ ಆಗಲ್ಲ. ಅವ್ರದ್ದು ಏನಾಗುತ್ತೆ ಅಂದರೆ ಬರೀ ಲಿಂಕ್ ಮಾತ್ರ ಬರುತ್ತೆ ನಿಮಗೆ.
ಅವ್ರದ್ದು ಯಾವುದೇ ರೀತಿ ನಂಬರ್ ಗೊತ್ತಾಗಲ್ಲ. ಆ ಲಿಂಕ್ ಕ್ಲಿಕ್ ಮಾಡಿದಾಗ ಮಾತ್ರ ಅವ್ರ ಅಕೌಂಟ್ ಎಲ್ಲಿ ಅವರು ಟೈಪ್ ಆಗಿರುತ್ತೆ, ಆ ಅಕೌಂಟಿಗೆ ದುಡ್ಡು ಹೋಗ್ತಾ ಇದೆ. ಇವಾಗ ನಾವು ಇಲ್ಲಿ ಮುಖ್ಯ ಚುನಾವಣಾ ಆಯುಕ್ತರಿಗೆ ಕೊಟ್ಟಿದ್ದೇವೆ. ನೆಕ್ಸ್ಟು ನಮ್ಮ ಮಹಾನಗರ ಪಾಲಿಕೆಯ ಮುಖ್ಯ ಆಯುಕ್ತರ ತುಷಾರ್ ಗಿರಿನಾಥ್ ಅವ್ರಿಗೆ ಕೊಡ್ತಾ ಇದ್ದೇವೆ. ಮತ್ತು ಸೈಬರ್ ಕ್ರೈಮಿಗೂ ನಾವು ಕೊಡ್ತಾ ಇದ್ದೇವೆ. ಈಗ ನಮ್ಮ ಹೆಸರು ಕರವೇ ಗಜಸೇನೆ ತಾಯ್ನಾಡು ರಾಘವೇಂದ್ರ ಅಂತೇಳಿ, ನಾವು ಸಂಸ್ಥಾಪಕ ರಾಜ್ಯಾಧ್ಯಕ್ಷರು.